ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಯಜ್ಞ ಇಜ್ಯೋ ಮಹೇಜ್ಯಶ್ಚ ಕ್ರತುಃ ಸತ್ರಂ ಸತಾಂಗತಿಃ ಸರ್ವದರ್ಶೀ ವಿಮುಕ್ತಾತ್ಮಾ ಸರ್ವಜ್ಞೋ ಜ್ಞಾನಮುತ್ತಮಂ.
ಓಂ ಯಜ್ಞಾಯ ನಮಃ. ಯಜ್ಞದಲ್ಲಿ ವಿಶೇಷವಾಗಿ ನೆಲೆಸಿದವನು ಭಗವಂತ, ಹೀಗಾಗಿ ಭಗವಂತ ಯಜ್ಞ. ಓಂ ಇಜ್ಯಾಯ ನಮಃ. ಯಜ್ಞಗಳಿಂದ ಆರಾಧ್ಯನಾದವನು ಭಗವಂತ, ಹೀಗಾಗಿ ಭಗವಂತ ಇಜ್ಯ. ಓಂ ಮಹೇಜ್ಯಾಯ ನಮಃ. ಯಜ್ಞಗಳಿಂದ ಪೂಜೆಗೊಳ್ಳುವವರಲ್ಲಿ ಮುಖ್ಯನಾದವನು ಭಗವಂತ, ಹೀಗಾಗಿ ಭಗವಂತ ಮಹೇಜ್ಯ. ಓಂ ಕ್ರತವೇ ನಮಃ. ಕರ್ಮದ ಕಟ್ಟಿನಿಂದ ಪಾರು ಮಾಡುವವನು ಭಗವಂತ, ಹೀಗಾಗಿ ಭಗವಂತ ಕ್ರತುಃ. ಓಂ ಸತ್ರಾಯ ನಮಃ. ಕರ್ಮಕ್ಕೆ ತಕ್ಕಂತೆ, ಯೋಗ್ಯತೆಗೆ ತಕ್ಕಂತೆ ಎಲ್ಲರನ್ನೂ ಏಕರೀತಿಯಿಂದ ಪಾಲಿಸುವವನು ಭಗವಂತ, ಹೀಗಾಗಿ ಭಗವಂತ ಸತ್ರಂ. ಓಂ ಸತಾಂಗತಯೇ ನಮಃ. ಸಾತ್ವಿಕ ಗುಣಗಳಿಂದ ತುಂಬಿದ, ಯಾವಾಗಲೂ ಜ್ಞಾನದ ಮಾರ್ಗದಲ್ಲಿ ನಡೆಯುವ ಸಜ್ಜನರಿಗೆ, ವಿದ್ವಾಂಸರಿಗೆ ವಿಶಿಷ್ಟವಾದ ಪ್ರೀತಿ ಹಾಗೂ ರಕ್ಷಣೆಯನ್ನು ಕೊಡುವವನು ಭಗವಂತ, ಹೀಗಾಗಿ ಭಗವಂತ ಸತಾಂಗತಿ. ಓಂ ಸರ್ವದರ್ಶಿನೇ ನಮಃ. ಎಲ್ಲವನ್ನೂ ಕಾಣುವವನು ಭಗವಂತ, ಹೀಗಾಗಿ ಭಗವಂತ ಸರ್ವದರ್ಶಿ. ಓಂ ವಿಮುಕ್ತಾತ್ಮನೇ ನಮಃ. ಎಂದಿಗೂ ಬಂಧನಕ್ಕೆ ಒಳಗಾಗದ ಸ್ವರೂಪದವನು ಭಗವಂತ, ಹೀಗಾಗಿ ಭಗವಂತ ವಿಮುಕ್ತಾತ್ಮ. ಓಂ ಸರ್ವಜ್ಞಾಯ ನಮಃ. ಎಲ್ಲವನ್ನೂ ಬಲ್ಲವನು ಭಗವಂತ, ಹೀಗಾಗಿ ಭಗವಂತ ಸರ್ವಜ್ಞ. ಓಂ ಜ್ಞಾನಮುತ್ತಮಾಯ ನಮಃ. ಎಲ್ಲಕ್ಕಿಂತ ಮಿಗಿಲಾದ ಅನಂತ ಜ್ಞಾನ ಸ್ವರೂಪಿಯಾಗಿದ್ದಾನೆ ಭಗವಂತ, ಹೀಗಾಗಿ ಭಗವಂತ ಜ್ಞಾನಮುತ್ತಮಂ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.